ബഗല കോട്ട സ്റ്റാൻഡ് ദാഗ നന മൊതല പെട്ടെന്ന് നനഗ സിഗ്നൽ കൊട്ടി ಶ್ರೀ ಗುರು ಭಕ್ತ ಕನಕದಾಸರ ನೂರ ಮೂವತ್ತೇಳನೇ ಜಯಂತೋತ್ಸವದ ನಿಮಿತ್ತವಾಗಿ ನಮ್ಮ ರವಿ ಮೆಲೋಡೀಸ್ ಪರಂ ನಟ್ಟಿ ಕಲಾ ತಂಡದಿಂದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬರಮಾಡ್ಕೊಳ್ತಾ ಇವತ್ತು ಭಾಳ ಪ್ರೀತಿಯಿಂದ ಸತತ ನಾಲ್ಕನೇ ಬಾರಿ ಅನ್ಸತ್ರ ನಾವು ಬರೋದು ಇಲ್ಲಿಗೆ ನೆರಳಿಕೆರೆಗಳ ಮುಖ ಭಾಳ ಪ್ರೀತಿಯಿಂದ ಬರಮಾಡಿಕೊಂಡಿರಿ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿಯ ಗಾಯಕ ನೊಂದ ಪ್ರೇಮಿಗಳ ಪರವಾಗಿರುವಂತಹ ನಿಮ್ಮ ಪ್ರೀತಿಯ ಮ್ಯೂಸಿಕ್ ಮೈಲಾರಿ ಮಾಡುವ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ ಏನು ನಮ್ಮ ಭಕ್ತಿ ರೇಖಾರ್ ಚಲೋ ಇತ್ತು ನಿಮ್ಮ ಭಕ್ತಿಗೆ ದೇವರು ಬರ್ತಾವ ಇಲ್ಲ ಗೊತ್ತಿಲ್ಲ ನಮ್ಮ ಹಾಡಿಗೆ ಮಾತ್ರ ಒಳಗೆ ಒಟ್ಟು ಬಸ್ ಸ್ಟ್ಯಾಂಡ್ ಅದ ನನಗೆ ಮೊದಲ ನಾಲ್ಕು ದಿನ ಚೂಡಿ ಹಾಕ್ ಅಲ್ಲಿ ಬಸವೇಶ್ವರ ಸರ್ಕಲ್ ನ್ಯಾಗ ನನಗ ಸಿಗ್ನಲ್ ಕೊಟ್ಟಿ ಬಸವೇಶ್ವರ ಕಾಲೇಜ್ ನ್ಯಾಗ ಬಿಟ್ಟಿ ಯಾರು ಒಂದಿಜಗ ಆಗಿ ನಿಹಾರಿಚಿಂಚ ತಿಂಲ ಕೂಡ ದಿನ ಪ್ರೀತ ತಿಂದಿಲ್ಲ ತಿಂಡಿ ಬಿಟ್ಟು ಲೋ ಗೆಳೆಯ ನನ್ನ ಬೆರಳ மயிலேனா நின பிரீத்த ஜாத பிள்ள நினவீங்க யார கலசிக் கொடுத்தார நின ಕಾಲ ಕೊಡತಿ ಮುಂದ ಗೆಳತಿ ನೋಡ ಕಮಸ್ ಜಾತಿ ಒಮ್ಮೆ ಹೆಳತಿ ದಿವಸ ನೋಡ ಯಾವತ್ತು ನನಗ ಸ್ವಂತ ಬೆಳಗಲಿಲ್ಲ ನನ್ನ ಜೋತಿ ಅಕ್ಕಿ ಚಿಂತಾಗ ಹೋಗ ಸೋತ ಬೆಳಗ ಮೊನ್ನ ಮದುವ ಕೈ ಮುಗಿದನ ಮಧು ಬಾರೋ